Bidadi ಠಾಣೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಗುಂಡಿನ ದಾಳಿಯಲ್ಲಿ ರಿಕ್ಕಿ ರೈಗೆ ಗಂಭೀರವಾದಂತಹ ಗಾಯಗಳಾಗಿದೆ. ರಿಕ್ಕಿಯ ಮೂಗು ಹಾಗೂ ಕೈ ಭಾಗಕ್ಕೆ ಗಾಯವಾಗಿದೆ. Bengaluru ಇನ ಖಾಸಗಿ ಆಸ್ಪತ್ರೆಗೆ ಅವರನ್ನ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ತನ್ನ ಫಾರ್ಚುನರ್ ಕಾರ್ನಲ್ಲಿ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ Rikki Rai ಮೇಲೆ ಅಟ್ಯಾಕ್ ಆಗಿದೆ. ಡ್ರೈವರ್ ಹಾಗೂ ಗನ್ಮ್ಯಾನ್ ಇಬ್ರು ಕೂಡ ಜೊತೆನಲ್ಲೇ ಇದ್ರು ದಾಳಿ ನಡೆದಂತಹ ಸಂದರ್ಭದಲ್ಲಿ. ಸ್ಥಳಕ್ಕೆ Bidadi ಠಾಣೆ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಗುಂಡಿನ ದಾಳಿಯಲ್ಲಿ ರಿಕ್ಕಿ ರೈಗೆ ಗಂಭೀರವಾದಂತಹ ಗಾಯವಾಗಿದ್ದು, ಹಳೆ ರೀತಿಯ ವೈಷಮ್ಯ ಏನಾದರೂ ಇತ್ತ ಅಥವಾ ಇತ್ತೀಚಿನ ದಿನಗಳಲ್ಲಿ ಏನಾದರೂ ಯಾರ ಜೊತೆನಾದರೂ ಜಟಾಪಟಿ ಏನಾದರೂ ನಡೆದಿತ್ತಾ, ಹಳೆ ವೈಷಮ್ಯನ ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆಗಳಾಗಿದೆ. ರಿಕ್ಕಿ ಚಲಿಸ್ತಾ ಇದ್ದಂತಹ ಕಾರು ಅಂದ್ರೆ ಫಾರ್ಚುನರ್ ಕಾರ್ನಲ್ಲಿ ಅವರು Bidadi ಯಿಂದ Bengaluru ಇಗೆ ತೆರಳುತ್ತಾ ಇದ್ರು. ಡ್ರೈವರ್ ಸೀಟ್ನಲ್ಲಿ ರಿಕ್ಕಿ ಡ್ರೈವ್ ಮಾಡ್ತಾರೆ ಅಂದ್ಕೊಂಡೇ ಅಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಲಾಗಿದೆ. ಫೈರಿಂಗ್ ಆಗಿದೆ ಮಧ್ಯರಾತ್ರಿ 12:30 ಸರಿಸುಮಾರಿಗೆ. ಆದ್ರೆ ರಿಕ್ಕಿ ಡ್ರೈವ್ ಮಾಡ್ತಿರ್ಲಿಲ್ಲ, ಆತನ ಚಾಲಕ ಡ್ರೈವ್ ಮಾಡ್ತಾ ಇದ್ದ. ಆತ ಕೂಡ ಕ್ಷಣಾರ್ಧದಲ್ಲಿ ಪಾರಾಗಿದ್ದಾನೆ. ಇನ್ನು ನೇರವಾಗಿ ಇಲ್ಲಿ ಬುಲೆಟ್ ಮೂಗಿಗೆ ಹಾಗೂ ಕೈಗೆ ತಗುಲಿದ್ರಿಂದಾಗಿ ಅವರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ ಅಂತ ಹೇಳ್ತಿದ್ದಾರೆ. ಈಗ ಸದ್ಯಕ್ಕೆ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಫಾರ್ಚುನರ್ ಕಾರ್ನಲ್ಲಿ Bidadi ಯಿಂದ Bengaluru ಇಗೆ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ದುರ್ಘಟನೆ ಸಂಭವಿಸಿದೆ. ಇನ್ನು ನಿತ್ಯ ಕಾರನ್ನ ತಾನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ರು Rikki Rai. ಇದೇ ಕಾರಣಕ್ಕೆ ಡ್ರೈವಿಂಗ್ ಸೀಟನ್ನೇ ಇಲ್ಲಿ ದುಷ್ಕರ್ಮಿಗಳು ಟಾರ್ಗೆಟ್ ಮಾಡಿದ್ದಾರೆ. ಕೂದಲೆಳೆಯ ಅಂತರದಲ್ಲಿ ಈಗ ಚಾಲಕ ರಾಜು ಪರಾರಿಯಾಗಿದ್ದಾನೆ. ಫೈರಿಂಗ್ ಆಗ್ತಾ ಇದ್ದಂತೆ ಮುಂದೆ ಬಗ್ಗಿ ಆತ ಚಾಲಕ ಪಾರಾಗಿರುವಂಥದ್ದು. ಇನ್ನು ಪಕ್ಕದಲ್ಲಿದ್ದಂತಹ ರಿಕ್ಕಿ ಮೂಗು ಹಾಗೂ ಕೈಗೆ ಗುಂಡು ತಾಕಿದೆ. 2 ದಿನದ ಹಿಂದಷ್ಟೇ ರಷ್ಯಾದಿಂದ ರಿಕ್ಕಿ ವಾಪಸ್ ಆಗಿರ್ತಾರೆ ಭಾರತಕ್ಕೆ. ಇನ್ನು ಕೆಲಸದ ನಿಮಿತ್ತವಾಗಿ ರಷ್ಯಾಗೆ ತೆರಳುತ್ತಾರೆ ರಿಕ್ಕಿ. ಆದ್ರೆ 2 ದಿನಗಳ ಹಿಂದೆ ಎಷ್ಟೇ ಅಂದ್ರೆ ಅವ್ರು ಬಂದಿದ್ದನ್ನ ಖಚಿತಪಡಿಸ್ಕೊಂಡೇ ಇಲ್ಲಿ ಅವರನ್ನೇ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿದ್ದಾರೆ. ರಷ್ಯಾಗೆ ತೆರಳಿದಂತಹ ರಿಕ್ಕಿ 2 ದಿನಗಳ ಹಿಂದೆ ಎಷ್ಟೇ ವಾಪಸ್ Bengaluru ಇಗೆ ಬಂದಿದ್ರು. ತಮ್ಮ Bidadi ಮನೆಯಲ್ಲಿ ಅವರು ಇದ್ರು. Bidadi ಯಿಂದ ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ರಿಕ್ಕಿನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ರು. ಈ ಎಲ್ಲಾ ವಿಚಾರ ಗೊತ್ತಿರುವಂತಹ ವ್ಯಕ್ತಿಗಳೇ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಫಾರ್ಚುನರ್ ಕಾರ್ನಲ್ಲಿ ತೆರಳುವಂತಹ ಸಂದರ್ಭದಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಗುಂಡು ಹಾರಿಸಿದ್ದಾರೆ. ಫೈರಿಂಗ್ ಆಗಿದೆ. ಮಧ್ಯರಾತ್ರಿ ಸರಿಸುಮಾರು 12:30 Bidadi ಮನೆ ಏನಿದೆ ಆ Bidadi ಮನೆಯಿಂದ ಹೊರಡುವಂತಹ ಸಂದರ್ಭದಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಫೈರಿಂಗ್ ಮಾಡಿದ್ದಾರೆ. ಕ್ಷಣಾರ್ಧದಲ್ಲಿ ಅವರ ಚಾಲಕ ರಾಜು ಪರಾರಿಯಾಗಿದ್ದಾರೆ. ಇನ್ನು ಪಕ್ಕದಲ್ಲಿ ಡ್ರೈವರ್ ಸೀಟ್ ಪಕ್ಕದಲ್ಲೇ ಕುಳಿತಿದ್ದಂತಹ ರಿಕ್ಕಿಯ ಮೂಗು ಹಾಗೂ ಕೈಗೆ ಗುಂಡು ತಗುಲಿರೋದ್ರಿಂದ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಒಂದು ಬದಿಯಲ್ಲಿ ನೀಡುತ್ತಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಇನ್ನು ಪೊಲೀಸರು ಕೂಡ ಈಗಾಗಲೇ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಮಾಜಿ ಡಾನ್ ಮುತ್ತಪ್ಪ ರೈ ಪುತ್ರನ ಮೇಲೆ ಇಲ್ಲಿ ಫೈರಿಂಗ್ ಆಗಿರೋದ್ರಿಂದ ಹಳೆ ವೈಷಮ್ಯಗಳೇನಾದ್ರೂ ಇತ್ತಾ, ಅಥವಾ ಇತ್ತೀಚಿನ ದಿನಗಳಲ್ಲಿ ಯಾರ ಜೊತೆನಾದ್ರೆ ಏನಾದರೂ ಒಡನಾಟದಲ್ಲಿ ಏನಾದರೂ ವೈಷಮ್ಯಗಳೇನಾದರೂ ಇಟ್ಕೊಂಡಿದ್ರಾ, ಜಗಳಗಳೇನಾದರೂ ಆಗಿತ್ತಾ, ಆಪ್ತೇಷ್ಟರೇನಾದರೂ ಮಾಡಿದ್ದಾರಾ, ಅಥವಾ ಯಾರಾದರೂ ಸುಪಾರಿ ಏನಾದರೂ ಕೊಟ್ಟಿದ್ದಾರಾ, ಏನು ಎತ್ತ, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಈಗ ಪ್ರಾಥಮಿಕವಾಗಿ ಸಿಗ್ತಾ ಇರುವಂತಹ ಮಾಹಿತಿ 12:30 ಸರಿಸುಮಾರಿಗೆ ಇಲ್ಲಿ ಫೈರಿಂಗ್ ಆಗಿದೆ. ಫೈರಿಂಗ್ ಆಗಿರುವಂತಹ ಕಾರಿನ ದೃಶ್ಯಗಳೇನು ಗಮನಿಸ್ತಾ ಇರಿ. ಬ್ಲ್ಯಾಕ್ ಫಾರ್ಚುನರ್ ಕಾರ್ ಇದು.